ಹಲೋ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಾನು ನಿಮ್ಗೊಂದು ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಜನ ಆ, ಕೇಳೋದು, ಕೆಲವ್ರಿಗೆ ಸ್ಲೀವ್ದು ಇದನ್ನು ಕಟ್ ಮಾಡ್ಕೊಳಕ್ಕಾಗಲ್ಲ. ನೋಡಿ, ಇವರು ಸ್ಲೀವ್ ಕಟಿಂಗ್ ಸೆಟ್ ಬೇಕು ಕಳಿಸ್ಕೊಡಿ ಅಂತ ಕೇಳಿದ್ದಾರೆ. ಮತ್ತು ಇನ್ನೊಬ್ಬರು ಬಂದು ಬಾಡಿ ಪಾರ್ಟಿಂದ ಅಳತೆ ಕೊಟ್ಟಿದ್ದಾರೆ. ಅದನ್ನು ಏನು ಕೊಟ್ಟಿರ್ತಾರೆ ಅದ್ರ ಪ್ರಕಾರ ನಾನೇನು ಮಾಡ್ತೀನಿ, ನೀಟಾಗಿ ಕಟ್ ಮಾಡಿ ಕಳಿಸ್ತೀನಿ. ಈಗ ಇವ್ರದ್ದು ಸ್ಲೀವ್ಸ್ ಏನು ಕಟಿಂಗ್ ಕೇಳಿದ್ದಾರೆ ಅವ್ರಿಗೆ ಅಂದ್ಬಿಟ್ಟು ಕಟಿಂಗ್ ಮಾಡಿದ್ದೀನಿ. ಒಂದು ಎಷ್ಟುದ್ದ ಇರುತ್ತೆ ಅಂದರೆ, ಒಂದು ಬಂದು ಫೈವ್ ಇಂಚಸ್ ಇರುತ್ತೆ. ಅದ್ರ ತ ಅಳತೆಗೆ ಒಂದು ನಾರ್ಮಲ್ ಸೈಜ್ಗೆ ನಾನು ಕಟಿಂಗ್ ಮಾಡಿರ್ತೀನಿ. ಅದನ್ನು ನೀವು ಸೆಟ್ ಮಾಡ್ಕೊಳ್ಳಿ. ಅಂದರೆ ಕಡಿಮೆ ಚಿಕ್ಕ ಅಳತೆ ಆದಾಗ ಇಲ್ಲಿ ಬಿಟ್ಬಿಡಿ, ಇಷ್ಟನ್ನು ಮಾತ್ರ ತೆಗೆದುಕೊಳ್ಳಿ. ಅಂದರೆ ಏನು ಕಟಿಂಗ್ ಮಾಡ್ಕೊಬೇಕು ಬಟ್ಟೆ ಅದ್ರ ಮೇಲೆ ನೀವು ಡಿಪೆಂಡ್ ಆಗಿರುತ್ತೆ. ಚಿಕ್ಕ ಸೈಜ್ ಆದರೆ ಇಷ್ಟು ಮಾತ್ರ ತೆಗೆದುಕೊಳ್ಳಿ, ಇಷ್ಟನ್ನು ಬಿಟ್ಬಿಡಿ, ಬಟ್ಟೆಯಲ್ಲಿ ಇಷ್ಟು ಇಟ್ಕೊಳ್ಳಿ, ಅವಾಗ ಸರಿ ಬರುತ್ತೆ. ಶೇಪ್ ಮಾತ್ರನೇ ನಿಮಗೆ ಬೇಕಾಗಿರೋದು. ದೊಡ್ಡ ಸೈಜ್ಗೆ, ಚಿಕ್ಕ ಸೈಜ್ಗೆ, ಎಲ್ಲ ಸೈಜ್ಗಳಿಗೂ ಆಗಲಿ ತುಂಬ ಜನ ತರಿಸ್ಕೊಂಡಿದ್ದಾರೆ ಅಂದ್ಬಿಟ್ಟು ನಾನು ಆ, ಎಷ್ಟು ಅಗಲ ಬರುತ್ತೋ ಬಟ್ಟೆ ಅಗಲ ಅಷ್ಟನ್ನು ಮಾಡಿರ್ತೀನಿ. ನೀವು ಇದನ್ನು ಸೆಟ್ ಮಾಡ್ಕೊಳ್ಳಿ ಅಷ್ಟೇ. ಶೇಪ್ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಆಗಲ್ಲ. ಫ್ರಂಟ್ ಆಗಿರ್ಬೋದು, ಬ್ಯಾಕ್ ಆಗಿರ್ಬೋದು. ಒಂದು ಹತ್ತು ಇಂಚಿಂದಿರುತ್ತೆ, ಒಂದು ಎಂಟು ಇಂಚಿಂದಿರುತ್ತೆ, ಮತ್ತು ಒಂದು ಐದು ಇಂಚಿಂದಿರುತ್ತೆ. ಮೂರು ಸೈಜ್ದು ನಾನು ತೋಳಿನ ಸ್ಲೀವನ್ನು ಕಳಿಸ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಏ ಆರ್ಡರ್ ಮಾಡ್ಬೋದು. ಏನು ಮೇಲ್ಗಡೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಿರುತ್ತೆ, ಆ ನಂಬರ್ಗೆ ಒಂದು ಕಳಿಸಿದ್ರೆ ನಾನು ಕಳಿಸ್ತೀನಿ. ಸ್ಲೀವ್ದು ಬಂದು ಪೋಸ್ಟ್ ಚಾರ್ಜ್, ಸ್ಪೀಡ್ ಪೋಸ್ಟ್ ಹಾಕೋದು ನಾನು, ಅದು ಚಾರ್ಜು ಸೇರಿ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ ಇಷ್ಟಕ್ಕೆ. ಇದಕ್ಕೆ ಅಂದರೆ ಇದು ಅರ್ಧೋಗಲ್ಲ, ಏನಾಗಲ್ಲ, ನೀವು ಹತ್ತು ವರ್ಷ ಮಾಡ್ಕೊಂಡ್ರು ಏನಾಗಲ್ಲ, ಹಿಂಗೆ ಇರುತ್ತೆ. ಮತ್ತು ಇದು ಬಂದು ಬಾಡಿ ಪಾರ್ಟ್. ಬಾಡಿ ಪಾರ್ಟಲ್ಲೂ ಅಷ್ಟೇ ಒಂದು ಸ್ಲೀವ್ ಸಿಗುತ್ತೆ ನಿಮಗೆ, ಮತ್ತು ಒಂದು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ, ಬೆಲ್ಟ್, ಇದು ಬೆಲ್ಟ್ ಪಟ್ಟಿ, ಇದು ಸಿಂಗಲ್ ಪಟ್ಟಿ, ಮತ್ತು ಒಂದು ಫ್ರಂಟ್ ಪಾರ್ಟು, ಒಂದು ಬ್ಯಾಕ್ ಪಾರ್ಟ್, ಇಷ್ಟು ಕೂಡ ಸಿಗುತ್ತೆ. ನೀವು ಕರೆಕ್ಟಾಗಿ ನೀವೇನು ಮಾಡಬೇಕಾಗತ್ತೆ, ಅಳತೆಯನ್ನು ನನಗೆ ಕಳಿಸಿದ್ರೆ ನಾನು ನಿಮಗೆ ಕಟಿಂಗ್ ಮಾಡಿ ಕಳಿಸ್ತೀನಿ. ಇದನ್ನು ನಿಲ್ಲಿಸಿದ್ದೆ, ಸ್ಟಾಪ್ ಮಾಡಿದ್ದೆ. ತುಂಬ ಜನ ಕೇಳಿದರು, ಇಲ್ಲ ಈಗ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ ಹೇಳಿದ್ದೆ. ಈಗ ಮತ್ತೆ ನಾನು ಕೊಡ್ತೀನಿ. ಬೇಕು ಅಂದರೆ ನೀವು ಮೇಲ್ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಬೇಕು ಅನ್ನೋರು ಮಾತ್ರನೇ, ಸುಮ್ಮನೆ ಬೇಡದೆ ಇಲ್ದಾರೋ ನಿಮ್ಗೆ ಓನ್ಗೆ ಪ ಅಕಸ್ಮಾತು ನೀವು ಒಬ್ಬರದೇ ಹೊಲ್ಕೊಳೋದಾದರೆ ಆರಾಮಾಗಿ ಪ್ಯಾಟ್ರನ್ ತೆಗೆದುಕೊಂಡು ನಿಮ್ಮ ಅಳತೆಗೆ ಕಟ್ ಮಾಡಿಕೊಂಡು ಸ್ಟಿಚ್ ಆರಾಮಾಗಿ ಮಾಡ್ಕೊಬೋದು. ಯಾವುದೇ ಡಿ ಬೋಟ್ ನೆಕ್ ಆಗಿರ್ಬೋದು ಅಥವಾ ಕಟೋರಿ ಆಗಿರ್ಬೋದು, ಕ್ಲೋಸ್ ನೆಕ್ ಆಗಿರ್ಬೋದು, ನಾರ್ಮಲ್ ಆಗಿರ್ಬೋದು, ಯಾವ್ದು ಬೇಕಾದರೂ ಕೂಡ ನಾನು ಕಟಿಂಗ್ ಮಾಡಿ ಕಳಿಸ್ತೀನಿ. ನೀವು ಅಳತೆ ಕರೆಕ್ಟಾಗಿ ಕಳಿಸ್ಬೇಕಾಗತ್ತಷ್ಟೇ. ಅಂದರೆ ಚೆಸ್ಟು, ಬ್ಲೌಸ್ ಉದ್ದ, ಫ್ರಂಟ್ ಡೀಪು, ಬ್ಯಾಕ್ ಡೀಪು ಇಷ್ಟನ್ನು ಕಳಿಸಿದ್ರೆ ನಾನು ಆರಾಮಾಗಿ ಕಳಿಸ್ಕೊಡ್ತೀನಿ, ಪ್ಯಾಕ್ ಮಾಡಿ ಕಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ.
Thank you friends. Next video ಇದರ ಆ, ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏ ಸ್ಕರ್ಟ್ ಇದ್ರದ್ದು ಹೊಲ್ದೆ ಅದರದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೋಡಿ. ಮತ್ತು ಇದು ಬಂದು ಅದರದ್ದು ಮೇಲ್ಗಡೆ ಪಾರ್ಟು, ಏನು ಬೋಟ್ ನೆಕ್ದು ಕ್ರಾಪ್ ಟಾಪು, ಅದರದ್ದು ಕಟಿಂಗ್ ತೋರಿಸ್ತೀನಿ ಇವತ್ತು. Thank you friends.